ನಮಸ್ಕಾರ ಎಲ್ರಿಗೂ. ಇವತ್ತು ಜಪಾನಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಮಳೆ ಬೇರೆ ಬರ್ತಾ ಇದೆ, ಎಷ್ಟು ಜನ ಬರ್ತಾರೋ ನೋಡಬೇಕು. ಸಾಕಷ್ಟು ಮನರಂಜನಾ ಕಾರ್ಯಕ್ರಮಗಳೆಲ್ಲ ಇದೆ. ನಾನು ಕೂಡ ಹಾಡು ಹಾಡ್ತಾ ಇದ್ದೀನಿ, ಬನ್ನಿ. ಎಲ್ಲರೂ ಬರ್ತಾ ಇದ್ದಾರೆ ಈಗಷ್ಟೇ. ರಿಜಿಸ್ಟ್ರೇಷನ್ ಮಾಡಿಸಿದ ತಕ್ಷಣ ಒಂದು ಕೂಪನ್ ಕೊಟ್ಟರು, ಅದರಲ್ಲಿ ಊಟದ ಚೀಟಿ ಮತ್ತು ಲಕ್ಕಿ ಡಿಪ್ ಇದೆ. ಕಾರ್ಯಕ್ರಮದ ಕೊನೆಯಲ್ಲಿ ಗಿಫ್ಟ್ ಕೊಡ್ತಾರಂತೆ ಒಂದು 20 ಜನಕ್ಕೆ. ನನಗೇನಾದರೂ ಸಿಕ್ಕತ್ತಾ ಅಂತೇಳಿ ನಾನು ಅದ್ರಲ್ಲಿ ಬರೆದ್ಬಿಟ್ಟು ಹಾಕ್ಬಿಟ್ಟು ಬಂದಿದ್ದೀನಿ. ಕನ್ನಡ ರಾಜ್ಯೋತ್ಸವಕ್ಕೆ ಅದ್ದೂರಿ ವೇದಿಕೆ ಕೂಡ ಸಜ್ಜಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮನರಂಜನಾ ಕಾರ್ಯಕ್ರಮಗಳೆಲ್ಲ ಶುರುವಾಗುತ್ತೆ. ಒಳಗಡೆ ಬಂದ ತಕ್ಷಣ ಎಲ್ಲರೂ ನನ್ನ ಗುರುತಿಸಿ ಪ್ರೀತಿಯಿಂದ ಮಾತಾಡ್ಸಿದ್ರು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಎಲ್ಲರೂ ಹೇಳಿ ಜೈ ಕರ್ನಾಟಕ ಮಾತೆ, ಹೇಳಿ
ಏನ್ ಸ್ಪೆಷಲ್ ಇವತ್ತು?
ಇವತ್ತು ಬೇಜಾನಿದಾವೆ, ಗೋಬಿ, ಪರೋಟ, ದೋಸೆ.
tokyo kannada balaga ಶುರುವಾಗಿ ಸುಮಾರು 20 ವರ್ಷ ಆಯ್ತು. ಅವಾಗೆಲ್ಲ ಒಂದು 10 ಜನ ಮನೆಗಳಲ್ಲೇ ಹಬ್ಬ ಮಾಡ್ತಾ ಇದ್ರಂತೆ. ಅದಾದ್ಮೇಲೆ ನೂರಾರು ಜನ ಸೇರೋ ತರ ಆಯ್ತು. ಇವತ್ತಿನ ಹಬ್ಬಕ್ಕೆ ಸುಮಾರು 400 ಜನ ಸೇರಿದೀವಿ. ಇದೇ ತರ ಇನ್ನಷ್ಟು kannadigaru ಸೇರ್ಬೇಕು, ನಮ್ಮ ಕನ್ನಡ ಬಳಗ ದೊಡ್ಡದಾಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಎಲ್ರ ಜೊತೆ ಮಾತಾಡ್ತಾ ಊಟ ಮುಗಿಸ್ದೆ. ಎಲ್ಲ ಅಡುಗೆನೂ ತುಂಬಾ ರುಚಿಯಾಗಿತ್ತು. ನಮ್ಮ ಕರ್ನಾಟಕದಲ್ಲಿ ಹಬ್ಬಗಳಲ್ಲೆಲ್ಲ ಮಾಡ್ತೀವಲ್ಲ ಹಾಗೆ ಅನ್ನಿಸ್ತು ನಂಗಂತೂ. ಎಲ್ಲ ನಮ್ಮ ಕರ್ನಾಟಕದ ವಿಶೇಷ ತಿಂಡಿಗಳೇ ಮಾಡಿಸಿದ್ದಾರೆ. ಬಿಸಿಬೇಳೆಬಾತು, ಮೊಸರನ್ನ, ದೋಸೆ, ಆಂಬೊಡೆ. ಹಬ್ಬ ಬಾಯಲ್ಲಿ ನೀರು ಬರ್ತಾ ಇದೆ ನಂಗಂತೂ. ಈ ಎಲ್ಲ ದೂರ ದೂರ ದೂರಿನಿಂದ ಎಲ್ಲ ಬಂದಿದ್ದಾರೆ. ಜಪಾನಲ್ಲಿರೋದು ಬರೀ 4000 ಜನ ಕನ್ನಡಿಗರಷ್ಟೇ. ಊಟ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲೆಲ್ಲ ಮನರಂಜನಾ ಕಾರ್ಯಕ್ರಮಗಳು ಶುರುವಾಗೋಗಿತ್ತು. ನಾಟಕ, ನೃತ್ಯ ಅಂತ ಎಲ್ಲ ಬಹಳ ಚೆನ್ನಾಗಿ ಎಲ್ಲ ತಂಡದವರು ಮಾಡಿದ್ರು. ದಶಾವತಾರ ನಾಟಕವಂತೂ ಅದ್ಭುತವಾಗಿತ್ತು. ಒಬ್ಬೊಬ್ಬರು ಅಭಿನಯನೂ ನೋಡಿ, ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೇನೆ ಚೆನ್ನಾಗಿರುತ್ತೆ.
ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು.
ಪರಿರಂಧನ ಹರಿಭಾಜನ ಹರಿ ಹರಿಭಾಜನ ಹರಿಮಲ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ ಜಯ ಕೇತನ ಜಯ ಜಯ ಕೇತನ ಜಯ ಹಯ ಪ್ರಾಪುನ ಜಯ ಮಿಡದಾಪುನ.
ಕೊನೆಯಲ್ಲಿ ಒಂದು ನಾಟಕ ಇದೆ, ಸಿಂಗಳೀಕ ಬ್ಯೂಟಿ ಪಾರ್ಲರ್ ಅಂತ. ಹೆಸರು ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ಇದನ್ನ ನಮ್ಮ tokyo kannada balagada ಎಲ್ಲ ಆಯೋಜಕರು ಮಾಡ್ತಾ ಇರೋದು, ತಪ್ಪದೆ ನೋಡಿ ನೀವು.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ದೂರದಿಂದ ಬಂದಂಥ ಸುಂದರಾಂಗ ಜಾಣ, ನೋಟದಲ್ಲಿ ಸೂರೆಗೊಂಡ ಅಂತರಂಗ ಪ್ರಾಣ. ದೂರದಿಂದ ಬಂದಂಥ ಸುಂದರಾಂಗ ಜಾಣ, ನೋಟದಲ್ಲಿ ಸೂರೆಗೊಂಡ ಅಂತರಂಗ ಪ್ರಾಣ. ಈತನಂತರಾಳ ಹೇಗೋ ರೀತಿ ನೀತಿ ಹೇಗೋ, ನಾ ಕಾಣೆ ನಾ ಕಾಣೆ ನನ್ನ ದೇವರಾಣೆ. ಭಾಲಾರೆ ಇವ ಭಾರಿ ಮೋಜುಗಾರ, ಭಾಲಾರೆ ಇವ ತೀರ ಮೋಸಗಾರ, ಭಾಲಾರೆ ಇವ ಭಾರಿ ಮೋಜುಗಾರ.
ಕುದುರೇನ ತಂದಿವ್ನಿ ನಾವ ಬಿಗದಿವ್ನಿ, ಬರಬೇಕು ತಂಗಿ ಮದುವೆಗೆ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೇರಾನೇರಿ ಸೂರ್ಯ ಬಂದ. ಸುಂದರೇ ತಲಿವಾ ಸುಂದರೇ ಸೆಳೆವಾ ಸುಂದರೇ.
ಎಷ್ಟು ಚಂದ ಲೈನಲ್ಲಿ ನಿಂತಿದ್ದಾರೆ ನೋಡು.
ಹೌದು ಬ್ರೋ, ಏನ್ ಬ್ರೋ ಇಷ್ಟು ಕ್ಲೀನ್ ಆಗಿದೆ, ಸೂಪರ್, ಚಾನ್ಸೇ ಇಲ್ಲ.
ಓ, ಇದು ದೇಶ ಅಂದ್ರೆ ಅಲ್ಲಿ ನೋಡಿದ್ರಾ, ಬೆಳಿಗ್ಗೆ ಬೆಳಿಗ್ಗೆ ಬ್ರೆಡ್, ಬೀರು, ಹಾಲು, ಆಲ್ಕೋಹಾಲ್ ಎಲ್ಲ ಒಟ್ಟಿಗೆ ಇಟ್ಟಿದ್ದಾರೆ.
ಸೂಪರ್.
ಆಲ್ಕೋಹಾಲ್ ರೇಟು ಹಾಲ್ಗಿಂತ ಕಮ್ಮಿ.
ಆದರ್ಶ ದಂಪತಿಗಳು ಕಾರ್ಯಕ್ರಮ ಅಂತೂ ಬಹಳ ಸೊಗಸಾಗಿ ಮೂಡಿ ಬಂತು.
ಜೋರಾದ ಚಪ್ಪಾಳೆ ಅವ್ರಿಗೆ ಪ್ರೋತ್ಸಾಹನೆಗೆ. ಈ ವಯಸ್ಸಿನಲ್ಲೂ ಇಷ್ಟು ಹುಮ್ಮಸ್ಸಿನಿಂದ, ಇಷ್ಟೊಂದು ಇಂಟ್ರೆಸ್ಟ್ ಇಂದ, ಕಾಳಜಿಯಿಂದ ಅವರ ದಾಂಪತ್ಯ ಜೀವನ ನೋಡಿ ನಮಗೆ ಖುಷಿ ಆಗತ್ತೆ. ಬಟ್ ಇಷ್ಟರಲ್ಲಿ ನಮಗೆ ಅರ್ಥ ಆಗಿದ್ದು ಒಂದೇ, ಎಷ್ಟು ವರ್ಷ ಕಳೆದ್ರೂ ಹೆಂಡತಿನ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ಅನ್ನೋ ಸತ್ಯ ಅಂತೂ ಇವತ್ತು ಕ್ಲಿಯರ್ ಆಗಿ ಗೊತ್ತಾಯ್ತು.
ನಿಮ್ಮ ಅಣ್ಣಂಗ ಅಲ್ಪಬಿಟ್ಟು ಇಷ್ಟೊತ್ತು ನಂತೆಲ್ಲ ತಲೆ ತಿಂದು ನಿಮ್ಮ ಅಣ್ಣಂಗ್ ಕಟಿಂಗ್ ಅಂತೀರಾ?
ಹೌದು ಸರ್.
ಏ, ಹೋಗ್ರಿ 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 ಹೋಗ್ರಿ.
ಇಲ್ಲೇ ಚೆನ್ನಾಗೈತೆ, ಇಲ್ಲೇ ಮಲ್ಕೋತೀನಿ ಸರ್, ನಮ್ಮ ಅಣ್ಣ ಬರೋದು.
ಅಯ್ಯ ಬನ್ನಿರಿ.
ಇವರೇ ನೋಡಿ ನಮ್ಮನ್ನೆಲ್ಲ ನಕ್ಕ ನಲಿಸಿದ tokyo kannada balagada ಆಯೋಜಕರು. ನಾಟಕದ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ, ಸಿಂಗಳೀಕ ಬ್ಯೂಟಿ ಪಾರ್ಲರ್.
ಮತ್ತೆ ಯಾರು?
ಶರಣು ಬಂದವರಿಗೆ ಷಣ್ಮುಖ, ಶರಣ ಹಿಡಿದವರಿಗೆ ಚತುರ್ಮುಖ. ಈ ಆರ್ಮುಖಂ ಬ್ರ್ಯಾಂಡ್ ಕಣ. ನೀನು ಇಲ್ಲಿ ಅಂಗಡಿ ಇಟ್ಟಿರ್ಬೋದು, ಆದ್ರೆ ಇಲ್ಲಿ ಅಂಗಡಿ ಇಡಕ್ಕೆ ಜಾಗ ಕೊಟ್ಟಿದ್ದು ನಾನು. ಇದು ನನ್ನೂರು, ನನ್ನ ಏರಿಯಾ ಕಣ. ಇದು ಆರ್ಮುಖಂ ಕೋಟೆ ಕಣ. 24 ಗಂಟೆಯಿಂದ ಮೊಬೈಲ್ ಹೊಡ್ಕೋತಾನೆ ಇದೆ. ಹಾವೇರಿ, ಹಾಸನ, ಮಂಡ್ಯ, ಮದ್ದೂರು, ಗುಲ್ಬರ್ಗ, ಬೀದರು, ಗದಗು, ದಾವಣಗೆರೆ ಎಲ್ಲ 27 ರಾಜ್ಯಗಳ 27 ಜಿಲ್ಲೆಗಳಿಂದ ಮೊಬೈಲ್ ಬರ್ತಾನೆ ಇದೆ. ಅಣ್ಣ ನಾನ್ ಕಟ್ ಮಾಡ್ಲಾ, ಅಣ್ಣ ನಾನ್ ಕಟ್ ಮಾಡ್ಲಾ ಅಂತ ಬರ್ತಾನೆ ಇದ್ದಾರೆ. ಆದ್ರೂ ಇಲ್ಲೇ ಕಟ್ ಮಾಡಿಸ್ಕೊಳಕ್ ಬಂದಿದ್ದೀನಿ.
ಯಾವ ಗೊತ್ತೇನಯ್ಯ ನಿಂಗೆ? ನಾನು ಜಪಾನ್ ಹೋಗ್ಬಿಟ್ಟಿದ್ದೆ, ಆನಿವರ್ಸರಿ ಗಿಫ್ಟ್ ಕಣಯ್ಯ.
ಅದನ್ನೇ ಬಿಸಾಕ್ಬಿಟ್ಟೆ. ಈ ಲೋಕಲ್ ಅಲ್ಲ ಕಣಯ್ಯ, ಇಂಟರ್ನ್ಯಾಷನಲ್.
ಆಹಾ.
ಏನಯ್ಯ ನೀನು ಅರ್ಥ ಮಾಡ್ಕೊಳಯ್ಯ.
ಹಾ.
ಈ ವಿಗ್ ಹಾಕೊಂಡು ಝೂಮ್ ಮೀಟಿಂಗ್ ಹೋದ್ರೆ ಯಾವ್ದೋ ಹುಲಿ ಸೂಟ್ ಹಾಕೊಂಡು ಮೀಟಿಂಗ್ ಕ್ಯಾನ್ಸಲ್ ಮಾಡ್ಬಿಟ್ರು ಕಣಯ್ಯ.
ಹಾ. ಹಾ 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 ಹಾ.
ನನಗೆ.
ಕಟ್ಟಿಂಗ್ ಮಾಡಕ್ ಬರ್ತೀನಿ ಇರಿ.
ಏ, ಯಾರೋ ಇವನು?
ಇವನೇ ಬಾರ್ಬರು.
ಇದನ್ನೆಲ್ಲೋ ಸಿಗ್ಲಿಕ್ಕತ್ತಾರ.
ಅಣ್ಣ, ಅವರಿಬ್ರು ಹೆಂಗಾದ್ರೂ ಓಡಿಸ್ಕೊಳ್ಳಿ ಅಣ್ಣ, ನಾನು ನಿಮ್ಗೆ ಶೇವಿಂಗ್ ಮಾಡ್ಬಿಡ್ತೀನಿ.
ಮಾಡು ಮಾಡು, ನೀಟಾಗಿ ಮಾಡಬೇಕು.
Doctor Vishnuvardhan, doctor Vishnuvardhan fan ಯಾರು ಇದ್ರೆ ಈ ಕಡೆ ಬನ್ನಿ. ಓ, ರವಿ ಮಾಮನ್ ತುಂಬಾ ಕ್ರೇಜ್ ಬರ್ತಾ ಇದೆ, ಸಖತ್ ಜನ ಮೂವ್ ಆಗ್ತಾ ಇದ್ದಾರೆ ಈ ಕಡೆ. ಲಾಸ್ಟ್ ಡೇ ರವಿ ಮಾಮ ಗ್ರೂಪ್.
ಕೊನೆಯದಾಗಿ 3 ತಂಡಗಳನ್ನಾಗಿ ಮಾಡಿದ್ರು. ಹಾಡಿನ ಕಾರ್ಯಕ್ರಮ ಇದು. Doctor Raj group, doctor Vishnu group ಮತ್ತೆ ರವಿ ಮಾಮ ಗ್ರೂಪ್ ಅಂತ.
30 seconds complete.
ಒಂದು ಚೀಟಿ ಕೊಡ್ತಾರೆ. ಆ ಚೀಟಿನಲ್ಲಿ 3 ಪದ ಇರುತ್ತೆ. ಅದರಲ್ಲಿ ಎಷ್ಟು ಹಾಡು ಆಗತ್ತೆ ಅದನ್ನ ಹಾಡಬೇಕು.
Rajkumar 5 points, doctor Raj group 2.5 points.
ಅದರಲ್ಲಿ ನಮ್ಮ ತಂಡ ಜಯಶಾಲಿ ಆಯ್ತು ಅಂತಾನೆ ಒಂದು ಖುಷಿ.
ಇವಾಗ lucky dip group number doctor Raj group ಇಂದ
ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಎಲ್ಲ ಮೂಡಿ ಬಂತು.
doctor Raj group
Tokyo Kannada ಬಳಗದ ಎಲ್ಲ ಆಯೋಜಕರಿಗೂ ಧನ್ಯವಾದಗಳು. ಹಾಗೆ ಜಪಾನಲ್ಲಿ ಇನ್ನಷ್ಟು kannadigaru ಸೇರುವಂತಾಗ್ಲಿ, ಇನ್ನಷ್ಟು ಕಾರ್ಯಕ್ರಮಗಳು ಬರ್ಲಿ ಅನ್ನೋದೇ ನಮ್ಮೆಲ್ಲರ ಆಸೆ.
9 points, bonus 9 points, bonus 9 points. ಇವಾಗ ಓಕೆ, ಪ್ರೈಸ್ ಅನೌನ್ಸ್.
ಇದು ಜಪಾನಲ್ಲಿರೋ ನಮ್ಮ ಕನ್ನಡದ ಕುಟುಂಬ. ನಿಮ್ಗೆ ಹೇಗನಿಸ್ತು ಜಪಾನಲ್ಲಿರೋ ಕನ್ನಡಿಗರನ್ನ ನೋಡಿ, ಹಾಗೆ ಹಬ್ಬನ ಮಾಡಿರೋದ್ರ ಬಗ್ಗೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಇಡೀ ದಿನ ಹೇಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ನಮ್ಮ ಕನ್ನಡದ ಹಬ್ಬ ಜಪಾನಲ್ಲಿ. ಎಲ್ಲಾ ತಯಾರಿನೂ ಚೆನ್ನಾಗಿತ್ತು. ಕೊನೆಯದಾಗಿ ಯಾರು ಹಾಗೆ ಹೋಗ್ಬಾರ್ದು ಅಂತ ಹೇಳಿ ಸ್ನ್ಯಾಕ್ಸ್ ಕೂಡ ಇತ್ತು. ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಮಾಡಿಸಿದ್ರು. ಚೆನ್ನಾಗಿತ್ತು ಉಪ್ಪಿಟ್ಟು ಕೇಸರಿ ಬಾತ್ ಎಲ್ಲ. ಎಲ್ರ ಜೊತೆನೂ ಕನ್ನಡದಲ್ಲಿ ಮಾತಾಡೋ ಅವಕಾಶ ಸಿಕ್ತಲ್ಲ ಅಂತಾನೆ ಖುಷಿ ಆಯ್ತು. ನೀವ್ ಯಾರಾದ್ರೂ ಜಪಾನಿಗೆ ಹೊಸದಾಗಿ ಬಂದಿದ್ರೆ ಇಂಥ ಕಾರ್ಯಕ್ರಮಗಳಿಗೆ ಬನ್ನಿ, ಸಾಕಷ್ಟು kannadigaru ಪರಿಚಯ ಆಗ್ತಾರೆ.
ಜಪಾನಿ ಮಾಮ.
ಹೇಗಿತ್ತು ಜಪಾನಲ್ಲಿ ನಡೆದ Kannada Rajyotsava ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.
ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣದಿ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ದೊಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು.